ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತೊಳೆದ್ರು ತೊಳೆದ್ರು ತೊಳೆದ್ರು, ಈ ರೀತಿ ತೊಳೆದ್ರು ಅಂದರೆ ನಿರ್ಮಾ ಹಾಕಿ ತೊಳೆದ್ರು. ನಿಜವಾಗ್ಲೂ ಯಾರಿಗಾದ್ರೂ ಒಂಚೂರು ಮಾನ ಮರ್ಯಾದೆ ಅಂತಿದ್ರೆ ಇನ್ನೊಂದು ಸಲ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಬಾರ್ದು. ಆದರೆ ಹಂಗಾಗೋದಿಲ್ಲ ರಾಜಕಾರಣದಲ್ಲಿ. ವಿಷಯ ಏನು ಅಂದರೆ, ಮೊನ್ನೆ ರಾಹುಲ್ ಗಾಂಧಿಯವರು ಇನ್ನಿಲ್ಲದ ಹಾಗೆ ಪ್ರಹಾರ ಮಾಡಿದ್ರು ಹಲ್ವಾ ಸೆರೆಮನಿಯ ಬಗ್ಗೆ ಮತ್ತು ಜಾತಿ ಗಣತಿಯ ಬಗ್ಗೆ. ಯಾವ ಜಾತಿಯವರು ಎಷ್ಟಿದ್ದೀರಿ, ಹಲ್ವಾ ಸೆರೆಮನಿಯಲ್ಲಿ ಹಿಂದುಳಿದ ವರ್ಗದವ್ರನ್ನ ಎಷ್ಟು ಜನ ಇದ್ರು ಅದರಲ್ಲಿ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಅತಾರ್ಕಿಕವಾಗಿ ಈ ಮನುಷ್ಯ ಮಾತಾಡಿದರು. ಅವರದೇ ಕಾಲಾವಧಿ ಅಲ್ಲದಂಥ ಆಫೀಸರ್ಗಳವರೆಲ್ಲ, ಆ ಆಫೀಸರ್ಗಳ ಬಗ್ಗೆ ಈತನ ಈ ರೀತಿಯಾದಂಥ ಆಲೋಚನೆ. ನಿನ್ನೆ ಉತ್ತರ ಕೊಡಬೇಕಾದಂಥ ಸಂದರ್ಭ ಸರ್ಕಾರಕ್ಕೆ. ಸರ್ಕಾರದ ಪರವಾಗಿ ಎದ್ದಿಂಥವರು AnurahThakoor. ನಿಮಗೆ ಗೊತ್ತು AnurahThakoor ಯಾವ ರೀತಿ ಮಾತಾಡ್ತಾರೆ. ಅವರು ಒಂದು ಪ್ರಶ್ನೆಯನ್ನು ಕೇಳಿದರು. ಆ ಪ್ರಶ್ನೆಯನ್ನು ಕೇಳಿ ಯಾವ ರೀತಿ ರಾಹುಲ್ ಗಾಂಧಿ ತತ್ತರಿಸಿ ಹೋದರು ಅಂದರೆ ಇಡೀ ವಾತಾವರಣದಲ್ಲಿ ಒಂದು ರೀತಿಯ ಸಂಚಲನೆ ಆಗೋಯ್ತು. ಅವ್ರು ಹೇಳ್ತಾರೆ, ಯಾರು ಜಾತಿ ಜನಗಣತಿ, ಯಾರು ಜಾತಿ ಜನಗಣತಿ ಅಂತ ಮಾತಾಡ್ತಾ ಇದ್ದಾರೋ ಮೊದಲು ಅವ್ರ ಜಾತಿ ಯಾವುದು ಅಂತ ಹೇಳಿ ತಮ್ಮ ಜಾತಿನೇ ಗೊತ್ತಿಲ್ಲದೆ ಬೇರೆಯವ್ರ ಜಾತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಯಾರ ಹೆಸರನ್ನು ಅವರು ಉಲ್ಲೇಖ ಮಾಡೋದಿಲ್ಲ, ಆದರೆ ಯಾರಿಗೆ ತಾಕಬೇಕೋ ಅವ್ರಿಗೆ ತಾಕತ್ತೆ. ರಾಹುಲ್ ಗಾಂಧಿ ಅವರನ್ನು ಉದ್ದೇಶಿಸಿ ಪರೋಕ್ಷವಾಗಿ ಅವರು ಈ ಮಾತನ್ನು ಹೇಳಿರ್ತಾರೆ. ಆದರೆ ರಾಹುಲ್ ಗಾಂಧಿ ಯಾವ ನನ್ನ ಜಾತಿಯನ್ನು ಕೇಳ್ತಾ ಇದ್ದಾರಂತೆ ಎದ್ದು ನಿಂತು ಬಿಡ್ತಾರೆ. ನೋಡಿ, ಮಜಾ ಇರೋದಲ್ಲಿ ಯಾವಾಗ ಈ ರೀತಿ ಎರಡೆರಡು ಸಲ AnurahThakoor ಅವರು ಪ್ರಶ್ನೆಯನ್ನು ಮಾಡ್ತಾರೋ ಇಡೀ ವಾತಾವರಣ ಒಂದು ರೀತಿಯ ಸಂಚಲನ ಆಗ್ಬಿಡ್ತದಲ್ಲಿ. ಅಷ್ಟಕ್ಕೆ ನಿಲ್ಲಿಸೋದಿಲ್ಲ ಅವರು, ಮುಂದೆ ಹೇಳ್ತಾರೆ ಹಲ್ವಾ ಸೆರೆಮನಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರು. ಹಲ್ವಾ ಸೆರೆಮನಿ, ಹಲ್ವಾ ತಿಂದವ್ರು ಯಾರು, ಹಲ್ವಾ ತಿಂದವ್ರು ಯಾರು, 3% ಜನ ಅಂತ ಹೇಳ್ತಾ ಇದ್ದಾರೆ. 2G ಹಗರಣ ಆಯಿತು ಅವತ್ತು, ಹಲ್ವಾ ತಿಂದವ್ರು ಯಾರು ಅಂತ ಕೇಳ್ತಾರೆ. Congress Congress ಅಂತ ಸದಸ್ಯರೆಲ್ಲ ಕೂಗ್ತಾರೆ. 3G ಹಗರಣ ಆಯಿತು, ಹಲ್ವಾ ತಿಂದವ್ರು ಯಾರು? ಬೋಫೋರ್ಸ್ ಹಗರಣ ಆಯಿತು, ಹಲ್ವಾ ತಿಂದವ್ರು ಯಾರು? ಕಲ್ಲಿದ್ದಲ ಹಗರಣ ಆಯಿತು, ಹಲ್ವಾರು ತಿಂದವ್ರು ಯಾರು? ಈ ರೀತಿ ಎಲ್ಲ ಹಗರಣಗಳನ್ನು ಹೆಸರುಗಳನ್ನು ಒಂದೊಂದಾಗಿ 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 ಹೇಳಲಿಕ್ಕೆ ಶುರು ಮಾಡ್ತಾರೆ. ರಾಹುಲ್ ಗಾಂಧಿ ಬೆಪ್ಪಾಗಿ ಕೂತ್ಕೊಂಡ್ಬಿಡ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ಗಾಜಿನ ಮನೆಯಲ್ಲಿದ್ದಂಥ ಮನುಷ್ಯ ಕಲ್ಲು ಹೊಡೆದ್ರೆ ಯಾವ ರೀತಿ ವಾಪಸ್ ಆತನಿಗೆ ಬಂದು ತಾಕತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನೋಡಿದರೆ ರಾಹುಲ್ ಗಾಂಧಿ ಕಂಡ ಕಂಡವ್ರ ಜಾತಿ ಕೇಳೋದು 100ಕ್ಕೆ 100 ನಿಜ. ಈತ ವಾರಣಾಸಿಗೆ ಹೋಗ್ತಾರೆ, ಅಲ್ಲಿ ನಿಂದು ಯಾವ ಜಾತಿ ಅಂತ TV reporter ಕೇಳ್ತಾರೆ. ಪಾಪ ಅವನ ಪಾಡಿಗೆ ಅವನು ಪ್ರಶ್ನೆಯನ್ನು ಕೇಳ್ತಾನೆ. ಕೇಳಿದ ತಕ್ಷಣ ನಿನ್ನ ಜಾತಿ ಯಾವುದು ಅಂತಾರೆ. ಒಬ್ಬ ಪತ್ರಕರ್ತ ಯಾವ ಜಾತಿಯವನಾದ್ರೇನು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಬೇಕಾದದ್ದು ಈತನ ದಾಯಿತ್ವ. ಆದರೆ ಈತ ಆತನಿಗೆ ನಿನ್ನ ಜಾತಿ ಯಾವುದು ಅಂತ, ಅದಾದ್ಮೇಲೆ ನಿಮ್ಮ ಮಾಲೀಕನ ಜಾತಿ ಯಾವುದು ಅಂತ ಕೇಳ್ತಾರೆ.
ಇನ್ನೊಂದು ಕಡೆ ದಿಲ್ಲಿಯಲ್ಲಿ ಒಂದು ಪ್ರೆಸ್ ಮೀಟ್ ನಡೀತದೆ. ಅಲ್ಲಿ ಪಾಪ ಒಬ್ಬ ಲೇಡಿ ಪ್ರಶ್ನೆಯನ್ನು ಕೇಳ್ತಾರೆ. ಕೇಳಿದ ತಕ್ಷಣ ನಿನ್ನ ಬಟ್ಟೆ ನೋಡಿದ ತಕ್ಷಣ ನಿನ್ನ ಜಾತಿ ಯಾವುದು, ನೀ ಯಾವ ಚಾನಲ್ ಅವಳು, ಯಾವ ಪಕ್ಷದಿಂದ ಬಂದಿದೀಯಾ ಅಂತ ಈ ಮನುಷ್ಯ ಹೇಳ್ತಾರೆ. ಅಂದರೆ ಇವರು ಊರವ್ರದ್ದೆಲ್ಲ ಜಾತಿ ಕೇಳ್ಬೋದು, ಇವ್ರ ಜಾತಿಯನ್ನು ಮಾತ್ರ ಯಾರು ಕೇಳಬಾರ್ದು. ಈ ರೀತಿಯಾದಂಥ ಆಷಾಢಭೂತಿ ಮನಸ್ಥಿತಿ ಇರುವಂಥ ಜನ. ಆಮೇಲೆ ಇವರು ಜಾತಿ ಜನಗಣತಿ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ. ಮಜಾ ಅಂದರೆ ಇವರದೇ ಅಧಿಕಾರ ಇರುವಂಥ, ಇವರೇ ಮಾಡಿದಂಥ ಜಾತಿ ಜನಗಣತಿ ಕರ್ನಾಟಕದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಅದಕ್ಕೆ ವ್ಯಯಿಸಲಾಯಿತು. ಕಳೆದ ಅಧಿಕಾರದ ಸಂದರ್ಭದಲ್ಲಿಯೇ ಮಾಡಿದಂಥ ಜಾತಿ ಜನಗಣತಿ ಅದು. ಈ ಅಧಿಕಾರದ ಅವಧಿಯಲ್ಲಿ ಬಿಡುಗಡೆ ಆಯಿತು. ಏನೋ ದೊಡ್ಡದಾಗಿ ಸಾಧಿಸಿಬಿಡ್ತೀವಿ ಅಂತ ಬಿಡುಗಡೆ ಮಾಡಿದರು. ಏನಾಯಿತು? ಠುಸ್ ಅಂತಾಯಿತು. ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾವ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕಾಗಲಿಲ್ಲ. ಸ್ವತಃ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ದುರಂಧರ ಅಂತ ಹೇಳ್ಕೊತಾರೆ, ಅವರೇ ಬೆಪ್ಪಾಗಿ ಕೂತ್ಕೊಂಡ್ರು. ಇನ್ನು ಇವರ ಮೈತ್ರಿ ಪಕ್ಷ ಇದ್ದಂಥ ಬಿಹಾರದಲ್ಲಿ ನಿತೀಶ್ ಕುಮಾರ್ ಜಾತಿ ಜನಗಣತಿ ಜಾತಿ ಜನಗಣತಿ ಅಂದರು. ಜಾತಿ ಜನಗಣತಿ ಮಾಡಿದರು. ಕೋರ್ಟ್ ಬೇಡ ಅಂದ್ರು, ಇಲ್ಲ ನಾವು ಸಮೀಕ್ಷೆ ಮಾಡ್ತೀವಿ ಅಂತ ಮಾಡಿದರು. ಬಿಡುಗಡೆ ಆಯಿತು. ಬಿಡುಗಡೆ ಏನಾಯಿತು ಅಂದರೆ, ಯಾರು ಈ ದೇಶದಲ್ಲಿ ಬ್ರಿಡ್ಜ್ಗಳಾಗಿದ್ದಾವ, ರಸ್ತೆಗಳಾಗಿದ್ದಾವ, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಹೇಗೆ, ಶಿಕ್ಷಣ ಪದ್ಧತಿ ಏನು ಬದಲಾಗಬೇಕು, ಅದು ಯಾವುದನ್ನೂ ಪ್ರಶ್ನೆ ಮಾಡಲಾರ್ದೆ ಕೇವಲ ಮತ್ತು ಕೇವಲ ಜಾತಿಗೆ ಮಾತ್ರ ಮೀಸಲಾಗಿರ್ತಾರೋ ಅಂಥ ವೋಟ್ ಬ್ಯಾಂಕನ್ನು ಇವರು ತಮ್ಮ ಕಡೆ ಸೆಳಿಬೇಕು ಅನ್ನೋದು ಒಂದು. ಎರಡನೇದು, ಹಿಂದೂಗಳನ್ನು ಜಾತಿಯ ಮೂಲಕ ಒಡೆಯಬೇಕು ಅನ್ನೋದು. AnurahThakoor ಈ ರೀತಿ ಪ್ರಶ್ನೆ ಕೇಳಿದಾಗ ಇಡೀ ಸಂಸತ್ ಅಧಿವೇಶನದ ಹಾಲ್ ಏನಿದೆ, ಸಭಾಂಗಣ ತತ್ತರಗೊಂಡು ಹೋಗುತ್ತೆ. ರಾಹುಲ್ ಗಾಂಧಿಗೆ ಈ ರೀತಿ ಏಟು ಕೊಟ್ಟವರು ಯಾರೂ ಇರಲಿಲ್ಲ ಅನ್ನೋದು ಎಲ್ಲರೂ ಮಾತಾಡ್ಕೋತಾರೆ. ಬಹುಶಃ NDA ಸರ್ಕಾರ, BJP ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಏನಂತ? ರಾಹುಲ್ ಗಾಂಧಿ ಸಂಸದೀಯ ನಡವಳಿಕೆಯನ್ನು ತೋರಿಸೋದಿಲ್ಲ, ರಾಹುಲ್ ಗಾಂಧಿಗೆ ಭಾಷೆಯ ಮೇಲೆ ಯಾವುದೇ ಹಿಡಿತ ಇಲ್ಲ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. RahulGandhi ಯಾವುದೇ ರೀತಿಯಾದಂಥ ಒಂದು ಸಂಯಮವನ್ನು ಇಟ್ಕೊಂಡು ಮಾತಾಡೋದಿಲ್ಲ. ಹೀಗಾಗಿರುವುದರಿಂದ ಅದೇ ರೀತಿ ಮಾತನಾಡುವಂಥ, ಪ್ರತ್ಯುತ್ತರ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಜಾರಿಗೆ ತರಬೇಕು. ಅದೇ ರೀತಿ ಮಾತನಾಡುವವ್ರನ್ನ ಫೀಲ್ಡಲ್ಲಿ ಬಿಡಬೇಕು ಅಂತ AnurahThakoor ಅವ್ರನ್ನ ಬಿಡ್ತಾರೆ ಅಂತ ಕಾಣ್ತಾ ಇದೆ. ಅದೇ ರೀತಿ AnurahThakoor ಇದು ಮೊದಲೇ ಸಲ, ಕಳೆದ ಬಾರಿಯೂ ಕೂಡ AnurahThakoor ಇದೇ ರೀತಿ ತತ್ತರಗೊಳ್ಳುವ ಹಾಗೆ ಮಾತನಾಡಿದ್ದುಂಟು. ಅಷ್ಟೇ ಅಲ್ಲ, ಮಜಾ ಹೇಳ್ತಾ ಅಂದರೆ ಅಖಿಲೇಶ್ ಯಾದವ್ ತಲೆ ಕೆಟ್ಟು ಹೋಗ್ಬಿಡ್ತಾರೆ. ರಾಹುಲ್ ಗಾಂಧಿಗೆ ಈ ರೀತಿ ಹೇಳಿದ ಕೂಡಲೇ ಅಖಿಲೇಶ್ ಯಾದವ್ ತಡ್ಕೊಳಿಕ್ಕಾಗಲ್ಲ. ಹೊರಗಡೆ ಬಂದಾಗ, ಸಂಸತ್ ಭವನದ ಹೊರಗಡೆ ಬಂದ ತಕ್ಷಣ ಪ್ರಶ್ನೆ ಕೇಳಿದ್ಕೊ ಹೇಳ್ತಾನೆ, ನಿನ್ನ ಜಾತಿ ಯಾವುದು ಅಂತ ಅಲ್ಲಿ ಪತ್ರಕರ್ತನ ಕೇಳ್ತಾರೆ. ಆತ ಸುಮ್ಮನೆ ಇರ್ತಾನೆ. ಹೇಳಿ ಹೇಳು, ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು ಅಂದ ಕೂಡಲೇ ಆತ ಮಿಶ್ರಾ ಅಂತ ಹೇಳ್ತಾನೆ. ಮಿಶ್ರಾ ಅಂತ ಹೇಳ್ಕೊಳ್ಳೋದು ಈತ ವ್ಯಂಗ್ಯದಿಂದ ನಗೋದು. ಅಂದರೆ ಮೇಲ್ಜಾತಿಯವನು ಈತ ಅನ್ನುವುದನ್ನು ತನ್ನ ನಗುವಿನಲ್ಲೇ ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಮೇಲ್ಜಾತಿಯವರು ಮಾತ್ರ ನನ್ನನ್ನು ಪ್ರಶ್ನೆ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ಸಂಸತ್ ಭವನದಲ್ಲಿಯೂ ಆತ ಅದೇ ಹೇಳ್ತಾನೆ, ನಾನು ಮಿಲಿಟರಿ ಸ್ಕೂಲಲ್ಲಿ ಓದಿ ಬಂದಿದ್ದೀನಿ ಅಂತ ಅಖಿಲೇಶ್ ಯಾದವ್ ಹೇಳೋದು.
ಆವಾಗ ಅದಕ್ಕೆ AnurahThakoor ಹೇಳ್ತಾರೆ, ನೀನು ಬರೀ ಮಿಲ್ಟ್ರಿ ಸ್ಕೂಲಲ್ಲಿ ಓದಿ ಬಂದಿದೀಯಾ, ನಾನು ಇವತ್ತಿಗೂ ಮಿಲ್ಟ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ನನ್ನೆದುರಿಗೆ ನೀ ಹೇಳಲಿಕ್ಕೆ ಬರಬೇಡ ಅಂತಾರೆ. ಯಾವ ರೀತಿ ಕೊಡ್ತಾರೆ ಅಂದರೆ ನಿರ್ಮಾ ಸೋಪ್ ಹಾಕಿ ಅಖಿಲೇಶ್ ಯಾದವ್ನ ರಾಹುಲ್ ಗಾಂಧಿನ ಸಂಪೂರ್ಣವಾಗಿ ಉಜ್ಜಿ ಬಿಸಾಕ್ಬಿಡ್ತಾರೆ ನಿನ್ನೆ. ಅದಾದಮೇಲೆ ಸರದಿ ಬರುತ್ತೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ದು. ನಿರ್ಮಲಾ ಸೀತಾರಾಮನ್ ಮಾತನಾಡಿದ್ದು ಎಷ್ಟು ಅಂಕಿಅಂಶಗಳನ್ನು ಸಿದ್ಧಪಡಿಸ್ಕೊಂಡು ಎಷ್ಟು ಪೂರ್ವಾಭ್ಯಾಸ ಮಾಡಿಕೊಂಡು ಸಂಸತ್ತಿಗೆ ಬರ್ತಾರೆ ಅನ್ನೋ ನೋಡಿ ನಿಜವಾಗ್ಲೂ ಖುಷಿಯಾಗತ್ತೆ. ಅಂದರೆ ಒಬ್ಬ ವ್ಯಕ್ತಿಗೆ ಕೆಲಸ ಏನು ಮಾಡಿದರೆ ಬೇರೆ ವಿಚಾರ, ನಿಮ್ಮ ಮಾಡಿದ ಕೆಲಸದ ಬಗ್ಗೆ, ನಿಮ್ಮ ಸಂಕಲ್ಪದ ಬಗ್ಗೆ ನಿಮ್ಮಲ್ಲಿ ನಿರಭ್ರವಾಗಿದ್ದಾರೋ ಏನೋ ಇಲ್ಲ ಅನ್ನೋದನ್ನು ತೋರಿಸ್ಬೇಕದು. ನೀವು ನಿರಪೇಕ್ಷವಾಗಿ ಕೆಲಸ ಮಾಡ್ತಾ ಇರೋದು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಬೇಕು, ಪ್ರೈಮ್ ಆಫೀಸರ್. ಆ ರೀತಿ ಮಾತನಾಡಿದವರು ನಿರ್ಮಲಾ ಸೀತಾರಾಮನ್. ಅವರು ಹೇಳ್ತಾರೆ, ಒಂದು ದೇಶ ಬೇರೆ ರಾಜ್ಯಗಳು ಬೇರೆ ಅಂತಿರೋದಿಲ್ಲ, ಎಲ್ಲ ರಾಜ್ಯಗಳು ಸೇರಿ ದೇಶ ಆಗತ್ತೆ. ಒಂದು ದೇಶದ ಬಜೆಟನ್ನು ಮಂಡನೆ ಮಾಡಿದ್ದೀನಿ ಅಂತಂದ್ರೆ ಅರ್ಥ ದೇಶಕ್ಕಲ್ಲ, ಅದು ರಾಜ್ಯಗಳಿಗೆ. Congress ಸರ್ಕಾರದ ಸಂದರ್ಭದಲ್ಲಿ 26 ರಾಜ್ಯಗಳ ಹೆಸರೇ ಇರ್ತಿರ್ಲಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಕೆಲಸಗಳಿರ್ತಿರ್ಲಿಲ್ಲ. ಅವಾಗ ಯಾರೂ ಪ್ರಶ್ನೆಯನ್ನೇ ಮಾಡಲಿಲ್ಲ. ಈಗ ಎಲ್ಲವನ್ನೂ ಅಡಕ ಮಾಡಿಕೊಂಡು ಯಾವುದೇ ರೀತಿಯಾದಂಥ ಮಲತಾಯಿ ಧೋರಣೆ ಮಾಡಲಾರದೆ ಎಲ್ಲರಿಗೂ ಯೋಜನೆಗಳನ್ನು ಹಂಚಲಾಗಿದೆ. ಈ ಸಂದರ್ಭದಲ್ಲಿ ಆ ರಾಜ್ಯಕ್ಕೆ ಏನು ಕೊಟ್ರಿ, ಈ ರಾಜ್ಯಕ್ಕೆ ಏನು ಕೊಟ್ರಿ, ರಾಜ್ಯದ ಹೆಸರೇ ಹೇಳಿಲ್ಲ ಅಂತ ಹೊಸದೊಂದು ಆಟ ಶುರು ಮಾಡಿದ್ದಾರೆ ಇವರು. ಹಾಗೆ ನೋಡಿದರೆ Congress ಸರ್ಕಾರ ಕರ್ನಾಟಕಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನು SC ST ಫಂಡಿಗೆ ಕೊಟ್ಟಿದ್ದೀವಿ. ಎಲ್ಲವನ್ನೂ ದುರುಪಯೋಗ ಮಾಡಿಕೊಳ್ಳಲಾಗಿದೆ, ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಕರ್ನಾಟಕದಲ್ಲಿ ಒಬ್ಬ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿ ಇದ್ದಾರೆ. ಆ ಮನುಷ್ಯ ಸ್ವತಃ ಅಧಿವೇಶನದಲ್ಲಿ ನಾವು 187 ಕೋಟಿ ಹಗರಣ ಮಾಡಿಲ್ಲ, 84 ಕೋಟಿ ಹಗರಣ ಮಾಡಿದೀವಿ ಅಂತ ಸ್ವತಃ ಅಧಿವೇಶನದಲ್ಲಿ ಒಪ್ಕೋತಾರೆ. ಈ ರೀತಿ ಇವರು ದಲಿತರು, ಹಿಂದುಳಿದ ವರ್ಗದವ್ರ ಬಗ್ಗೆ ಇಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾರೆ, ಅಲ್ಲಿ ಅವರದೇ ಮುಖ್ಯಮಂತ್ರಿ ಆ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡು ಪೋಲು ಮಾಡಿ ಹಾಕ್ತಾ ಇದ್ದಾರೆ, ಸಲ್ಲಬೇಕಾದ ಜಾಗದಲ್ಲಿ ಸಲ್ತಾ ಇಲ್ಲ ಅನ್ನುವಂಥ ಮಾತನ್ನು ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಎಷ್ಟು ಚೆನ್ನಾಗಿ ತಯಾರು ಮಾಡ್ಕೊಂಬಂದಿರ್ತಾರೆ ಅಂದರೆ, ಯಾವುದೇ ಸಂಸತ್ ಸದಸ್ಯ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಹೇಳಲಿಕ್ಕೆ ಅವ್ರ ಹತ್ರ ಅಂಕಿ ಸಂಖ್ಯೆಗಳು ರೆಡಿ ಇರ್ತವೆ. ಯಾವಾಗಲೂ ಸಂಸತ್ತಿಗೆ ಬರುವಾಗ ಪ್ರಶ್ನೆ ಕೇಳುವವರು ತಯಾರಿ ಇಲ್ಲದೆ ಬರಬಾರ್ದು, ಅವರಿಗೆ ವಿಷಯ ಗೊತ್ತಿರಬೇಕು. ಉತ್ತರ ಕೊಡುವವರು ಸಂಪೂರ್ಣವಾಗಿ ಅಂಕಿ ಸಂಖ್ಯೆ ಇಟ್ಕೊಂಡಿರ್ಬೇಕು. ಇಲ್ಲದೆ ಹೋದ್ರೆ ಅದು ಮಿಲಾಪಿ, ಅದು ಸರಿ ಹೋಗೋದೇ ಇಲ್ಲ ಅದು. ಇದ್ರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ, ಅದು ಭಾಳ ಇಂಟ್ರೆಸ್ಟಿಂಗ್ ಇರೋದು, ಅದನ್ನು ಹೇಳಲೇಬೇಕು ನಿಮಗೆ. ಅದೇನಪ್ಪ, ಶಶಿ ತರೂರನ್ನು ಅಟಕಾಯಿಸಿದ್ದು Anurag Thakur. Anurag Thakur the great Indian novel ಅಂತ ಈ ಶಶಿ ತರೂರ್ ಬರೆದಿರುವಂಥ ಕಾದಂಬರಿಯನ್ನು ಉಲ್ಲೇಖ ಮಾಡಿಬಿಡ್ತಾರೆ. ಏನಿದು the great Indian novel? The great Indian novel ಅಂದರೆ ಅದು ಈ ಆಧುನಿಕ ಭಾರತದಲ್ಲಿ ನಡೆದಂಥ ರಾಜಕೀಯ ಚಿತ್ರಣ. ಮಹಾಭಾರತ ಅಂತ ನಾವೇನು ಸಂಸ್ಕೃತದಲ್ಲಿ, ಕನ್ನಡದಲ್ಲಿ, ಇತರ ಭಾಷೆಯಲ್ಲಿ ಹೇಳ್ತೀವಿ, ಅದನ್ನು ಇಂಗ್ಲೀಷಲ್ಲಿ ಅವರು ಇಂಗ್ಲೀಷ್ ಸ್ಕಾಲರ್ ಅಲ್ವಾ ಅವರು, ಅವ್ರು ಮಾತಾಡುವಂಥ ಇಂಗ್ಲೀಷ್ ನಮ್ಗೆ ಅರ್ಥ ಆಗಲಾರ್ದ ಇಂಗ್ಲೀಷಲ್ಲಿ ಮಾತಾಡೋದು ಅವರು. ಅವರು 18 ಚಾಪ್ಟರ್, ಇಲ್ಲಿಯೂ ಮಹಾಭಾರತದಲ್ಲಿ 18 ಚಾಪ್ಟರ್ ಇದೆ, 18 ದಿವಸ ಯುದ್ಧ ನಡೆಯುತ್ತೆ, ಅಲ್ಲಿಯೂ 18 ಚಾಪ್ಟರ್ ಬರೆದಿದ್ದಾರೆ the great Indian ನಾವೆಲ್ ಅಂತ. ಆ ಗ್ರೇಟ್ ಇಂಡಿಯನ್ ನಾವೆಲಲ್ಲಿ ಧೃತರಾಷ್ಟ್ರನ ಪಾತ್ರ ಯಾರ್ದು ಹೇಳ್ರು ನೋಡೋಣ. ನೆಹರೂಗೆ ಧೃತರಾಷ್ಟ್ರನ ಹೋಲಿಸ್ತಾರೆ. ಧೃತರಾಷ್ಟ್ರ ಯಾರು ಅಂದರೆ ನೆಹರು ಧೃತರಾಷ್ಟ್ರ.
ಗಾಂಧಾರಿ ಯಾರು ಅಂದರೆ ಕಮಲಾಬೇನ್ ಅವರ ಪತ್ನಿ. ಇಲ್ಲಿ ಮಗಳು ಯಾರು ಅಂತಂದ್ರೆ ದುರ್ಯೋಧನ. 100 ಕೌರವರು ಸೇರಿ ಒಬ್ಬ ದುರ್ಯೋಧನ ಅಂತೇಳಿ ಇಂದಿರಾ ಗಾಂಧಿಗೆ ಹೋಲಿಸ್ತಾರೆ. 100 ಕೌರವರಿಗೆ ಇಂದಿರಾ ಗಾಂಧಿನ ಹೋಲಿಸ್ತಾರೆ. ಅದರಲ್ಲಿ ಈ ರೀತಿಯಾಗಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು ಆ ಕಾದಂಬರಿಯಲ್ಲಿ ಬರೆದಾರೆ. ಅದರಲ್ಲಿ ತುರ್ತು ಪರಿಸ್ಥಿತಿ ಬರುತ್ತೆ, ಎಲ್ಲವನ್ನೂ ಸೇರಿಸಿ ಪ್ರತಿಯೊಂದು ಲಾರ್ಡ್ ಮೌಂಟ್ ಬ್ಯಾಟನ್ನು, ಆತನ ಹೆಂಡತಿ, ಆತನ ಹೆಂಡತಿಯ ಜೊತೆ ನೆಹರು ಅವರ ಸಂಬಂಧ, ಇಲ್ಲಿ ಹೆಂಡತಿ ಸಾಯ್ತಾ ಇರ್ತಾಳೆ ಗಾಂಧಾರಿ, ಆ ಸಂದರ್ಭದಲ್ಲಿ ಅಲ್ಲಿ ಲಲ್ಲೆ ಹೊಡಿತಾ ಇರ್ತಾರೆ ಅವರು. ಚೈನಾ ಯುದ್ಧದಲ್ಲಿ ಸೋತ್ಕೊಳ್ಳೋ ಧೃತರಾಷ್ಟ್ರಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಈ ರೀತಿ ಎಲ್ಲ ವಿದ್ಯಮಾನಗಳನ್ನು Congress ಅನ್ನೋದು ವಂಶ ಪಾರಂಪರ್ಯ ರಾಜಕಾರಣದ್ದು ಮತ್ತು ರಕ್ತ ಬೀಜಾಸುರರು ಇವರು, ಇವರೆಲ್ಲ ವಿಲನ್ಗಳಿವರು Congress ಅಂತ ಬರೆದಂಥ ಕಾದಂಬರಿ ಇದು. ಇದು ಹೆಚ್ಚು ಪ್ರಚುರಗೊಂಡಿಲ್ಲ, ಭಾಳ ಜನರಿಗೆ ಗೊತ್ತಿಲ್ಲ. ಇದು ಇಂಗ್ಲೀಷ್ ಹಿಂದಿ ಎರಡು ಭಾಷೆಯಲ್ಲಿ ಇದೆ ಅಂತೆ, ಹಿಂದಿ ಭಾಷೆಯಲ್ಲಿ ಇದೆ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿರೋದು ನನಗೆ ಗೊತ್ತು. ಇದನ್ನು ನಿನ್ನೆ ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡಿಬಿಡ್ತಾರೆ ಅವರು. ಯಾವ ShashiTharoor Congress ಪಕ್ಷದಿಂದ ಸಂಸತ್ ಸದಸ್ಯರಾಗಿದ್ದಾರೋ ಅಂತ ShashiTharoorಗೆ ಈ ರೀತಿ ಇವರು ಅಟ್ಕಾಯಿಸಿದ್ರಿಂದ ಈಗ ShashiTharoor Congress ನವ್ರನ್ನ ಫೇಸ್ ಮಾಡೋದು ಕಷ್ಟ ಆಗುವ ಸ್ಥಿತಿಗೆ ತಂದು ನಿಲ್ಲಿಸ್ಬಿಡ್ತಾರೆ. ShashiTharoor ಒಂದೇ ಒಂದು ಶಬ್ದವನ್ನು ಕೂಡ ಮಾತಾಡೋದಿಲ್ಲ. ನೋಡಿ, ShashiTharoor ಬಗ್ಗೆ ನನಗೆ ಒಂದು ಒಳ್ಳೆಯ ಅಭಿಪ್ರಾಯ ಏನಿದೆ ಅಂದರೆ, ಈತ UN ನಲ್ಲಿದ್ದಂಥ ಸಂದರ್ಭದಲ್ಲಿ ಸೆಕ್ರೆಟರಿ ಜನರಲ್ ಆದಾಗ ಭಾರತದ ಪರವಾಗಿ ಬ್ರಿಟಿಷರಿಗೆ ಹೆಂಗೆ ಇಡ್ತಾರೆ ಅಂದ್ರೆ ಒಂದು ಭಾಷಣ ಇದೆ ಅವ್ರದ್ದು, ಎಲ್ಲಾದರೂ ಸಿಕ್ಕರೆ ನೋಡಿ ನೀವು. ಭಾರತದ ಪರವಹಿಸಿ ಬ್ರಿಟಿಷರು ನಮ್ಮ ಮೇಲೆ ಯಾವ ರೀತಿ ಅತ್ಯಾಚಾರ ಮಾಡಿದರು, ದಬ್ಬಾಳಿಕೆ ಮಾಡಿದರು ಅಂತ ಒಂದು ಭಾಷಣ ಮಾಡಿದ್ದಾರೆ. ಆ ಭಾಷಣವನ್ನು ನೀವು ಕೇಳಬೇಕು. ಆತನ ರಾಷ್ಟ್ರವಾದದ ಬಗ್ಗೆ ನನ್ನ ಎರಡು ಮಾತೇ ಇಲ್ಲ. ವಿಲಾಸಿ ಜೀವನ ಮಾಡ್ತಾರೆ, ಅವ್ರದ್ದೇ ಆದಂಥ ಧೋರಣೆಗಳಿದ್ದಾವೆ, ಎಡಚರ ಮನಸ್ಥಿತಿ ಎಲ್ಲವೂ ಸರಿ. ಆದರೆ ರಾಷ್ಟ್ರವಾದದ ವಿಚಾರದಲ್ಲಿ ಅವ್ರದ್ದು ಯಾವುದೇ ರೀತಿಯಂಥ ಕೊಂಕು ತೆಗಿಲಿಕ್ಕೆ ನಾವು ಸಾಧ್ಯ ಇಲ್ಲ. ಅವರು Congress ಇನ ವಿರುದ್ಧ ಅವರ ಕುಟುಂಬ, Congress ಅಂತ ಬರೋಕ್ಕಿಂತ ಕುಟುಂಬ ಏನಿದೆಯಲ್ಲ, ಆ ಕುಟುಂಬದ ಬಗ್ಗೆ ಅವರು ಆಡಿರುವಂಥ ಮಾತುಗಳಿದಾವಲ್ಲ, ಆ ಮಾತುಗಳನ್ನು ನೀವು ಅದರಲ್ಲಿ ನಾವೆಲ್ನಲ್ಲಿ ನೋಡಬೇಕು. ಒಂದೊಂದು ಪಾತ್ರಗಳನ್ನ ಅವ್ರು ಹೆಣೆದಿರುವಂಥದ್ದನ್ನು ನೀವು ಗಮನಿಸಬೇಕು. ಅದ್ರ ಬಗ್ಗೆ ಇನ್ನೊಂದು ಪ್ರತ್ಯೇಕವಾದ ಸಂಚಿಕೆಯನ್ನು ಮಾಡೋಣ, the great Indian ನಾವೆಲ್. ಅದ್ರ ಬಗ್ಗೆ ಒಂದು ಅದೇ ಒಂದು ಸಂಚಿಕೆ, ಇವತ್ತು ಅದು ವಿಷಯಾಂತರ ಮಾಡೋದು ಬೇಡ. ಹಾಗೆ ಇವತ್ತು ಸಂಸತ್ತಿನಲ್ಲಿ ನಿನ್ನೆ ನಡೆದಂಥ ವಿದ್ಯಮಾನಗಳನ್ನು ನೋಡಿದರೆ Congress ಪಕ್ಷಕ್ಕೆ ಯಾವ ಲೆವೆಲ್ಗೆ ಇಳಿದು ಹೋರಾಟ ಮಾಡಬೇಕು ಅದೇ ಲೆವೆಲ್ಗೆ ಇಳಿದು ಹೋರಾಟ ಮಾಡಲಿಕ್ಕೆ ಸರ್ಕಾರ ಸಿದ್ಧವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ಪ್ರಶ್ನೆ, ಇಷ್ಟೆಲ್ಲ ಮಾತಾಡಿದಂಥ RahulGandhi, ಇಷ್ಟೆಲ್ಲ ಮಾತಾಡುವಂಥ ಅಖಿಲೇಶ್ ಯಾದವ್, ಇವ್ರು ಮಾತೆತ್ತಿದರೆ PDA PDA ಅಂತಾರೆ, ಪಿಚಡೆ ದಲಿತ್ ಆದಿವಾಸಿ ಅಂತೇಳಿ. ಇವರು ತಮ್ಮ ಬಗ್ಗೆ ಕೇಳಿದಾಗ ಈ ರೀತಿಯಾದಂಥ ಕೊಂಕನ್ನು ತೆಗಿತಾರೆ. ಉಳಿದವ್ರನ್ನೆಲ್ಲ ಈಗ ನಾಳೆ ಜಾತಿ ಜನಗಣತಿ ಮಾಡಿದಾಗ ಮನೆ ಮನೆ ಹೋಗಿ ಹೆಸರು ಜಾತಿ ಕೇಳಲೇಬೇಕಲ್ವ, ಅವಾಗ ಕೇಳಿದವ್ರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗೋದಿಲ್ವಾ? ಇದ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಅವರು ಆಲೋಚನೆಯನ್ನು ಮಾಡೋದಿಲ್ಲ. ಎರಡನೇದು ಉದ್ದೇಶ ಕೇವಲ ಮತ್ತು ಕೇವಲ ರಾಜಕಾರಣ ಆಗಿದೆ. ಇದರಿಂದ ಸಾಮಾಜಿಕ ನ್ಯಾಯ ದೊರಕೋದಿಲ್ಲ ಅನ್ನೋದು ಕರ್ನಾಟಕದಲ್ಲಿ ಗೊತ್ತಾಗಿದೆ, ಬಿಹಾರದಲ್ಲಿ ಗೊತ್ತಾಗಿದೆ. ಕೇವಲ ರಾಜಕಾರಣಕ್ಕಾಗಿ ಹಿಂದೂಗಳನ್ನು ಒಡೆಯಲಿಕ್ಕಾಗಿ ಇಷ್ಟೆಲ್ಲ ಮಾಡಬೇಕಾ? ಇದು ನನ್ನ ಪ್ರಶ್ನೆ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.